ದೆಹಲಿಯಲ್ಲಿ ದೆಹಲಿಯಲ್ಲಿ ಒಂದು ಸ್ಫೋಟ ಬಗ್ಗೆ, ಡೆಲ್ಲಿ ಸ್ಫೋಟದ.
ಸ್ಫೋಟದ ಅದೊಂದು ಡೆಲ್ಲಿ ಸ್ಫೋಟದ.
ಅಲ್ಲ, ಇದು ಬಹಳ ಬೇಸರದ ಸಂಗತಿ. ನಮ್ಮ ದೇಶದಲ್ಲಿ ಈ ಥರ ಅನಾಹುತಗಳು ಆಗಬಾರ್ದು. ಬಹುಶಃ ನಮ್ಮ ಸುಮಾರು ಎಂಟು ಹತ್ತು ಜನ ಇವತ್ತು ಸಾವಿಗೆ ಕಾರಣರಾಗಿದ್ದಾರೆ. ಭಾಳ ನೋವಾಗುತ್ತೆ. ಈ ಘಟನೆ ನಾವು ಖಂಡನೆ ಮಾಡ್ತೇವೆ. ನಿಜವಾಗ್ಲೂ ಭಾಳ ಬೇಸರ ಆಗುತ್ತೆ. ಇಂತಹ ಘಟನೆಗಳು ಮುಂದೆ ನಡೀಬಾರದು. ಅವರ ಆ, ಏನು ಇವತ್ತು ನಡೆದಿದೆ ಬಾಂಬ್ ಡೆಲ್ಲಿಯಲ್ಲಿ ಆಗಿರೋದು, ಬಹುಶಃ ಇಡೀ ರಾಜ್ಯ ಅಲ್ಲ, ಇಡೀ ದೇಶಕ್ಕೆ ಒಂದು ಹೆದರಿಕೆ ಶುರುವಾಗಿದೆ. ಅದರಿಂದ ಮಾ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ, ಮತ್ತು ಅದ್ರ ಬಗ್ಗೆ ಬೇರೆ ವಿಚಾರವಾಗಿ ಹೇಳಕ್ಕೆ ಹೋಗೋದಿಲ್ಲ. ಅದನ್ನು ರಾಜ್ಯ ರಾಜಕಾರಣಕ್ಕಿಂತ ದೇಶದ ರಾಜಕಾರಣದಲ್ಲಿರುವಂಥ ಏನಿದ್ದಾರೆ, ಮೋದಿಜಿಯವರು ಇರ್ಬೋದು, ಅಮಿತ್ ಶಾ ಇರ್ಬೋದು, ಇದಕ್ಕೆ ಕಡಿವಾಣ ಹಾಕಬೇಕು. ಯಾಕಂದರೆ ಒಂದೇ ಮಾತಾಗಬಾರ್ದು. ಮುಂದೆ ಅವರಿಗೆ ಹಬ್ಬ ಮಾಡ್ತೀವಿ ಅನ್ನೋದಲ್ಲ. ಅಂದರೆ ಅವ್ರ ಮಾತಂದ್ರೆ ಏನಾಗುತ್ತೆ ಅಂದರೆ, ಏನಾದ್ರು ಈ ಥರ ಘಟನೆ ಆದರೆ, ಪುಲ್ವಾಮಾ ದಾಳಿಯಲ್ಲೂ ಆದಾಗ ಹೇಳಿದ್ರು, ಏನಂದ್ರು, ಇಲ್ಲ ಅವ್ರಿಗೆ ಬಿಡಲ್ಲ ಅಂತ ಹೇಳಿದರು. ಅಂದರೆ ಆ ಥರ ಅಲ್ಲ, ಸಾವು ಇಲ್ಲಾಗಿದೆ, ಮತ್ತೆ ಅವರು ಬಿಡಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಈ ಥರ ಘಟನೆಗಳಾಗಲಿಕ್ಕೆ ಮುಂದೆ ಅವರು ಬಿಡಬಾರ್ದು, ಕಠಿಣವಾದಂಥ ಶಿಕ್ಷೆ ಕೊಡಬೇಕು ಅವರಿಗೆಲ್ಲರಿಗೂ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.